ಇತಿಹಾಸದ ಮೊದಲ ಬಾರಿ ವಿಪಕ್ಷದ ಮೇಲೆ ಮಾನನಷ್ಟ ಮೊಕದ್ದಮೆ, ಬಿಜೆಪಿ ವಿರುದ್ಧ ಮಾನನಷ್ಟ ಮೊಕದ್ದಮೆಗೆ ಸರ್ಕಾರ ಆದೇಶ. ಸರ್ಕಾರದ ವಿರುದ್ಧ ಆರೋಪ ಮಾಡಿದ ಬಿಜೆಪಿ ವಿರುದ್ಧ ಮಾನನಷ್ಟ ಮೊಕದ್ದಮೆ. ಮಾನನಷ್ಟ ಮೊಕದ್ದಮೆಗೆ ಕಡತ ಸಿದ್ಧಗೊಳಿಸಿದ್ದ ಕಾಂಗ್ರೆಸ್ ಸರ್ಕಾರ. ಸರ್ಕಾರ ಎರಡು ವರ್ಷದ ವೈಫಲ್ಯಗಳ ಆರೋಪ ಪಟ್ಟಿ ಬಿಡುಗಡೆಗೊಳಿಸಿದ್ದ ಬಿಜೆಪಿ. ಆರೋಪ ಪಟ್ಟಿಯನ್ನ ಮಾಧ್ಯಮಗಳ ಜಾಹೀರಾತಿನ ಮೂಲಕ ಬಿಡುಗಡೆ. ಬಿಜೆಪಿ ಜಾಹೀರಾತು ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಿದ ಸರ್ಕಾರ. ಇಬ್ಬರು ಪಬ್ಲಿಕ್ ಪ್ರಾಸಿಕ್ಯೂಟರ್ ನೇಮಕ ಮಾಡಿ ಸರ್ಕಾರ ಆದೇಶ. ಪ್ರಾಸಿಕ್ಯೂಟರ್ಗೆ ದಾಖಲೆ ನೀಡಲು ಸರ್ಕಾರದ ಉಪಕಾರ್ಯದರ್ಶಿ ನೇಮಕ. ವಿಪಕ್ಷದ ಆರೋಪಗಳಿಗೆ ಮಾನನಷ್ಟ ದಾಖಲಿಸಿದ್ದು ಇದೇ ಮೊದಲು. ವಿಪಕ್ಷದ ಆರೋಪಗಳನ್ನ ಹತ್ತಿಕ್ಕುವುದು ಪ್ರಜಾಪ್ರಭುತ್ವದ ಲಕ್ಷಣವೇ? ವಿರೋಧ ಪಕ್ಷದ ಕೆಲಸವೇ ಸರ್ಕಾರದ ವೈಫಲ್ಯಗಳನ್ನ ಎತ್ತಿ ತೋರಿಸೋದು? ಸರ್ಕಾರ ವೈಫಲ್ಯಗಳ ಆರೋಪ ಪಟ್ಟಿಗೆ ಮಾನನಷ್ಟ ಮೊಕದ್ದಮೆ ಎಷ್ಟು ಸರಿ? ಕಾಂಗ್ರೆಸ್ಸು ವಿಪಕ್ಷದಲ್ಲಿದ್ದಾಗ ಬಿಜೆಪಿ ಸರ್ಕಾರದ ವಿರುದ್ಧ ಆರೋಪಿಸಿರ್ಲಿಲ್ವಾ? ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಆರೋಪ ಪಟ್ಟಿ ಬಿಡುಗಡೆ ಮಾಡಿಲ್ವೇ? ವಿಪಕ್ಷ ಬಿಜೆಪಿ ವಿರುದ್ಧ ಡಿಫಾಮೇಶನ್ ಕೇಸು ಅಸ್ತ್ರ ಎಷ್ಟು ಸರಿ? ಸೊ ಇದೊಂದು ಇತಿಹಾಸದಲ್ಲಿ, ಅಂದ್ರೆ ರಾಜಕೀಯ ಇತಿಹಾಸದಲ್ಲಿ ಆ ಮೊದಲ ಬಾರಿಗೆ ಅಂತ ಹೇಳ್ಬೋದು. ಇದೊಂದು ಹಿಸ್ಟ್ರಿ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂತ ಹೇಳಿದ್ರೆ ವಿಪಕ್ಷದ ವಿಪಕ್ಷದ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನ ಹಾಕೋಕೆ ರೆಡಿಯಾಗಿರೋದು. ಬಿಜೆಪಿ ವಿರುದ್ಧ ಮಾನನಷ್ಟ ಮೊಕದ್ದಮೆಗೆ ಕಾಂಗ್ರೆಸ್ ರೆಡಿಯಾಗಿದೆ. ಎಲ್ಲಾ ಕಡತಗಳನ್ನ ಸಿದ್ಧಗೊಳಿಸ್ತಾ ಇದ್ದಾನೆ, ಎಲ್ಲಾ ತಯಾರಿಯನ್ನ ಮಾಡ್ತಾ ಇದೆ. ಡಿಫಾಮೇಶನ್ ಕೇಸ್ ಹಾಕೋಕೆ, ಬಿಜೆಪಿಯ ವಿರುದ್ಧ ಡಿಫಾಮೇಶನ್ ಕೇಸ್ ಹಾಕೋಕೆ ಕಾಂಗ್ರೆಸ್ ಸರ್ಕಾರ ಪ್ಲಾನ್ ಅನ್ನ ಮಾಡ್ಕೊಂಡಿದೆ, ಎಲ್ಲ ತಯಾರಿಯನ್ನ ಮಾಡ್ಕೊಂಡಿದೆ. ಹಾಗಾದ್ರೆ ಈ ಒಂದು ಡಿಫಾಮೇಶನ್ ಕೇಸ್ ಹಾಕೋದು ಎಷ್ಟು ಸರಿ? ಯಾಕಂತ ಹೇಳಿದ್ರೆ ಈ ಹಿಂದೆ ಬಿಜೆಪಿ ಸರ್ಕಾರ ಇರ್ಬೇಕಾದ್ರೆ, ಕಾಂಗ್ರೆಸ್ ವಿಪಕ್ಷದಲ್ಲಿರ್ಬೇಕಾದ್ರೆ ಸಾಕಷ್ಟು ಆರೋಪಗಳು ಬಿಜೆಪಿಯ ವಿರುದ್ಧ ಕೇಳಿ ಬಂದಿತ್ತು. ಆದ್ರೆ ಬಿಜೆಪಿಯವರು ಇವರ ಮೇಲೆ ಹಾಕಿರ್ಲಿಲ್ವಲ್ಲ ಡಿಫಾಮೇಶನ್ ಕೇಸ್. ಆದ್ರೆ ಈಗ ಇವರ ವಿರುದ್ಧ ಆರೋಪಗಳನ್ನ ಮಾಡಿದಾಗ ಯಾಕೆ ಡಿಫಾಮೇಶನ್ ಕೇಸ್ ಹಾಕ್ಬೇಕು? ಡಿಫಾಮೇಶನ್ ಕೇಸ್ ಎಷ್ಟು ಸರಿ ಹಾಕೋದು? ಅಷ್ಟೇ ಅಲ್ಲ, ಬಿಜೆಪಿ ಏನು ಬಿಜೆಪಿ ಜಾಹೀರಾತು ವಿರುದ್ಧ ಮಾನನಷ್ಟ ಮೊಕದ್ದಮೆನ ಹೂಡಿದೆಯೋ ಸರ್ಕಾರ, ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು. ಅಷ್ಟೇ ಅಲ್ಲ, ಇನ್ನು ಇಬ್ಬರು ಪ್ರಾಸಿಕ್ಯೂಟರ್ಗಳನ್ನ ಸಹ ನೇಮಕ ಮಾಡಿದೆ. ವಿರೋಧ ಪಕ್ಷದ ಕೆಲಸವೇ ಸರ್ಕಾರದ ವೈಫಲ್ಯಗಳನ್ನ ಎತ್ತಿ ಹಿಡಿಯೋದು. ಸೊ ಬಿಜೆಪಿ ಸರ್ಕಾರ ಇರ್ತಾ ಕಾಂಗ್ರೆಸ್ ಸರ್ಕಾರನೂ ಸಹ ವಿಪಕ್ಷದಲ್ಲಿದ್ದಾಗ ಸರ್ಕಾರದ ವೈಫಲ್ಯಗಳನ್ನ ನೀವು ಸಹ ಎತ್ತಿ ಹಿಡಿದಿದ್ರ. ಸೊ ಈಗ ಡಿಫಾಮೇಶನ್ ಕೇಸು ಎಷ್ಟು ಸರಿ? ಈ ಡಿಫಾಮೇಶನ್ ಕೇಸಿಗೆ ಇಬ್ಬರು ಪ್ರಾಸಿಕ್ಯೂಟರ್ನ ಸಹ ನೇಮಕ ಮಾಡಿದ್ದಾರೆ. ಸೊ ಕಾಂಗ್ರೆಸ್ ವಿಪಕ್ಷದಲ್ಲಿದ್ದಾಗ ಬಿಜೆಪಿ ಸರ್ಕಾರ ಸಾಕಷ್ಟು ಆರೋಪಗಳನ್ನ ಮಾಡಿದ್ದು, ಆದ್ರೆ ಈಗ ಯಾಕೆ ಈ ತರ ಅನ್ನೋದು ಸದ್ಯಕ್ಕಿರುವಂತಹ ಕ್ಯೂರಿಯಾಸಿಟಿ.